ಕನ್ನಡದ ಹಳೆಯ ನಟ ಬಾಲರಾಜ್ ಅವರು ಈಗ ಹೇಗಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಅಲ್ಲದೆ ಇವರು ಶಿವಣ್ಣ ಅವರ ರಿಲೇಟಿವ್ ಕೂಡ ಹೌದು. ತುಂಬ ಚೆನ್ನಾಗಿ ನಟನೆಯನ್ನು ಸಹ ಮಾಡಿದಂಥವರು. ಕನ್ನಡದ ಸಾಕಷ್ಟು ಒಳ್ಳೊಳ್ಳೆ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಬಹುತೇಕ ಶಿವಣ್ಣ ಅವರ ಜೊತೆಗೆ ಒಂದು ಫ್ರೆಂಡ್ ರೋಲ್ನಲ್ಲಿ ನಟಿಸಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಈ ಒಂದು ವ್ಯಕ್ತಿ ಅಂದರೆ. ಈಗಾಗಲೇ ತುಂಬ ಜನ ಇವರನ್ನು ನೋಡಿರ್ತಾರೆ. ಸಾಕಷ್ಟು ಸಿನಿಮಾಗಳ ಮೂಲಕ ಹೆಸರುವಾಸಿಯಾದಂಥವರು ಬಾಲರಾಜ್. ಸೊ ಇನ್ನು ಒಂದು ವಿಚಾರ ಏನಪ್ಪಾ ಅಂದರೆ, ಈಗ ಸದ್ಯಕ್ಕೆ ಇವರು ಸೀರಿಯಲ್ಗಳಲ್ಲಿ ನಟನೆ ಮಾಡ್ತಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ಆನಂದ್ ಎಂಬ ಒಂದು ಸಿನಿಮಾ ಬಂದಿತ್ತು. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇನ್ನೊಂದು ಸಿನಿಮಾ ರಥಸಪ್ತಮಿ, ಶಿವ ಮೆಚ್ಚಿದ ಕಣ್ಣಪ್ಪ. ಸೊ ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಹೆಚ್ಚಾಗಿ ಇವರು ನಂತರದಲ್ಲಿ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ಳಿಲ್ಲ. ಸ್ವಲ್ಪ ಗ್ಯಾಪ್ ಬಳಿಕ ಸೀರಿಯಲ್ಗಳಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಇವರ ಪತ್ನಿಯ ಹೆಸರು ಮೀನಾ ಅಂತ. ತುಂಬ ಚೆನ್ನಾಗಿರುವಂತಹ ನಟ ಅಂತಲೇ ಹೇಳ್ಬೋದು. ಈಗ ಸದ್ಯಕ್ಕೆ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿಯಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಬಹುತೇಕ ಧಾರಾವಾಹಿಗಳಲ್ಲೂ ಕೂಡ ನಟಿಸಿರುವಂಥ ಹೆಗ್ಗಳಿಕೆ ಇವರಿಗೆ ಇದೆ. ಉತ್ತಮವಾದಂಥ ಪೋಷಕ ಪಾತ್ರವನ್ನು ಮಾಡ್ತಿದ್ದಾರೆ. ಹೌದು, ಕೊಟ್ಟಂಥ ಪಾತ್ರವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾರೆ ಬಾಲರಾಜ್ ಅವರು. ಇವರ ನಟನೆಗೆ ಇವರೇ ಸರಿಸಾಟಿ. ತುಂಬ ಚೆನ್ನಾಗಿ ನಡೆಸ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. ಇವರ ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳು ಈಗ ಹೇಗಿದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ನಿಮಗೂ ಕೂಡ ಬಾಲರಾಜ್ ಅವರು ನೆನಪಿದ್ದಾರಾ? ನಿಮಗೂ ಕೂಡ ಇಷ್ಟನಾ ಇವರು? ತಪ್ಪದೆ ಕಮೆಂಟ್ ಮಾಡೋದನ್ನ.